ಎಲ್ಲೆಡೆ ಕರ್ನಾಟಕ ರಾಜ್ಯೋತ್ಸವ ಸಡಗರ ಸಂಭ್ರಮದಿಂದ ಶನಿವಾರ ಆಚರಣೆ ಮಾಡಲಾಯಿತು. ಅಂದಹಾಗೆ, ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಪಟ್ಟಣ ಪಂಚಾಯಿತಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಪಟ್ಟಣದ ಬಯಲು ರಂಗಮಂದಿರದ ಆವರಣದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾನವರು ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ ಗೌರವ ಸಲ್ಲಿಸಿದರು. ನಂತರ ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸೇರಿದಂತೆ ಅಧಿಕಾರಿಗಳೊಂದಿಗೆ ತೆರೆದ ವಾಹನದಲ್ಲಿ ಪಥಸಂಚಲನ ನಡೆಸಿ ಗೌರವ ಸಲ್ಲಿಸಿದರು. ಇನ್ನು ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಪಥಸಂಚಲನ ನಡೆಸಲಾಗಿದ್ದು, ಶಾಸಕ ಬಿ ದೇವೇಂದ್ರಪ್ಪ ಹಾಗೂ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಸೇರಿದಂತೆ ಇತರೆ ಅಧಿಕಾರಿಗಳಿಂದ ಧ್ವಜವಂದನೆಗೆ ಗೌರವ ಸಲ್ಲಿಸಲಾಯಿತು.
ನಂತರ G H P S girls school ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಾಲಕಿಯರ ಶಾಲೆ ಈ ಒಂದು ಮಕ್ಕಳಿಂದ ವಂದನೆಯನ್ನು ಸಹ ನವಚೇತನ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಈ ಮಕ್ಕಳಿಂದ ಗಣ್ಯಾತಿ ಗಣ್ಯರಿಗೆ ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ ನವಚೇತನದಿಂದ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ನವಚೇತನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ ಜಿ ಎಚ್ ಎಸ್ ಹೊರಕೆರೆ ಹೊರಕೆರೆ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ ಧ್ವಜ ವಂದನೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇದಾದ ನಂತರ ಶಾಲೆ ಡಾಕ್ಟರ್. ಇದಾದ ನಂತರ ಜಿ ಎಚ್ ಎಸ್ ಬಾಲಕ ಬಾಲಕರ ಹಿರಿಯ ಪ್ರಾಥಮಿಕ ಪಾಠಶಾಲೆ ಈ ಮಕ್ಕಳಿಂದ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಉಜ್ಜಯಿನಿ ಜಗದ್ಗುರು ಪ್ರೌಢಶಾಲೆ ಬಾಲಕ ಮತ್ತು ಬಾಲಕಿಯರ ಸಮೂಹ ಧ್ವಜ ವಂದನೆಯನ್ನು. ಇದಾದ ನಂತರ ದಿವ್ಯ ಭಾರತಿ ದಿವ್ಯ ಭಾರತಿ ಧ್ವಜ ವಂದನೆಯ ಕಾರ್ಯಕ್ರಮ. ಹನುಮಂತರೆಡ್ಡಿ ಪ್ರೌಢಶಾಲೆ ಬಾಲಕ ಮತ್ತು ಬಾಲಕಿಯರ ಸಮೂಹ ಹನುಮಂತರೆಡ್ಡಿ. ಇದಾದ ನಂತರ Imam school scouts Imam school J M Imam scouts boys J M Imam scouts boys ಗಣ್ಯ ಗಣ್ಯರಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸ್ಕೌಟ್ಸ್ ಬಾಯ್ ಜೆ ಎಂ ಇಮಾಮ್.
ಜೆ ಎಂ ಇಮಾಮ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹದಿಂದ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಗಣ್ಯಾತಿ ಗಣ್ಯರಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಜೆ ಎಂ ಇಮಾಮ್ ಗೈಡ್ಸ್ ವಿದ್ಯಾರ್ಥಿನಿಯರ ಸಮೂಹ. ಈಗ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಬಾಲ ಧ್ವಜ ವಂದನೆ. ಇದಾದ ನಂತರ ಸೌತ್ ಕೇಂದ್ರ ಸೌತ್ ಕೇಂದ್ರ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ. ಇದಾದ ನಂತರ ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆ, ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆಯ ಬಾಲಕಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೇಡರ ಕಣ್ಣಪ್ಪ ವಸತಿ ಪ್ರೌಢಶಾಲೆಯ ಬಾಲಕಿ ಸಲ್ಲಿಸ್ತಾ ಇದ್ದಾರೆ. N M K Scouts and Guides, N M K Scouts and Guides ಬಾಲಕ ಮತ್ತು ಬಾಲಕಿಯರ ವಿದ್ಯಾರ್ಥಿಯರ ಸಮೂಹ, ಅಂಡ್ ಗೈಡ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮೂಹ, Scouts and Guides N M K ಶಾಲೆಯ ವಿದ್ಯಾರ್ಥಿಯ ಸಮೂಹ, ಎನ್ಎಂಕೆ ಬಾಲಕ ಮತ್ತು ಬಾಲಕಿಯರ ಸಮೂಹ ಧ್ವಜ ವಂದನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎನ್ಎಂಕೆ ಪ್ರೌಢಶಾಲೆಯ ಬಾಲಕ ಮತ್ತು ಬಾಲಕರ ಸಮೂಹ, ಅತಿಥಿ ಎನ್ಎಂಕೆ ವಿದ್ಯಾರ್ಥಿನಿಯರ ಸಮೂಹ. ಇದಾದ ನಂತರ ಸಂತೆಪೇಟೆ ಅತಿಥಿ ಮಹಾಶಯಗಳಿಗೆ ಧ್ವಜ ವಂದನೆಯನ್ನು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹ, ಈ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹದಿಂದ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಇದ್ದಾರೆ S C S modern school Azad Maulana Azad ಮಾದರಿ ಶಾಲೆ ಧ್ವಜ ವಂದನೆಯಲ್ಲಿ ಇದ್ದಾರೆ. ಮೌಲಾನಾ ಆಜಾದ್. ನವಚೇತನ ನವಚೇತನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಮೂಹದಲ್ಲಿ ನವಚೇತನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳ.
ಧ್ವಜವಂದನೆ ಸ್ವೀಕಾರವನ್ನ ಕಾರ್ಯಕ್ರಮವನ್ನ ಕೊನೆಯದಾಗಿ
ಇನ್ನು ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಲಾಯಿತು.
ಕೊಡಬೇಕು. ಇವತ್ತು ಮಂಜುನಾಥ್ ಸರ್ ಅಂತಹ ಪ್ರತಿಭೆಗಳು ಕೂಡ ಜಗಳೂರು ತಾಲೂಕಿನಲ್ಲಿ ಹುಟ್ಟಬೇಕು, ಬೆಳಿಬೇಕು ಅಂತಕ್ಕಂಥ ಕೂಡ ಭೇಟಿ ನೀಡಿ ಅಲ್ಲಿಯ ಪ್ರಾತ್ಯಕ್ಷಿಕ ವರದಿಯನ್ನ ಕೊಟ್ಟ ಸನ್ಮಾನಿಸುತ್ತಿದ್ದಾರೆ. ನಿಜಕ್ಕೂ ಕೂಡ ಇನ್ನೂ ಸಾಧಕರಿಗೆ, ಬೆಳೆಯುವಂತಹ ವಿದ್ಯಾರ್ಥಿಗಳಿಗೆ ಇದು ವಿಶೇಷವಾದ ಪ್ರೇರಣೆಯ, ಇನ್ನೂ ಸಾಧಕರಿಗೆ, ಬೆಳೆಯುವಂತಹ ವಿದ್ಯಾರ್ಥಿಗಳಿಗೆ ಇದು ವಿಶೇಷವಾದ ಪ್ರೇರಣೆಯ. ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು ಬಹಳಷ್ಟಿವೆ. ತಮ್ಮೆಲ್ಲರ ಸಹಕಾರ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ವಿನಂತಿ ಮಾಡಿಕೊಳ್ಳುವುದರ ಮುಖಾಂತರವಾಗಿ ಇಂಥ ರಾಷ್ಟ್ರೀಯ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು ಬಹಳಷ್ಟಿವೆ. ತಮ್ಮೆಲ್ಲರ ಸಹಕಾರ ಇರಲಿ.
ಏನಕ್ಕಪ್ಪ ನವೆಂಬರ್ ಒಂದನೇ ತಾರೀಕಿಗೆ ನಾವು ನಾಡ ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ. ಅಂತಹ ಏನು ಇಷ್ಟು ವಿಶೇಷ, ಇಷ್ಟು ಸಡಗರ, ಇಷ್ಟು ಸಂಭ್ರಮ ತಮಗೆಲ್ಲರಿಗೂ ಸಹ ಗೊತ್ತಿರುವಂತಹ ವಿಚಾರ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತ ಗಣರಾಜ್ಯವಾದ ಹಿನ್ನೆಲೆಯಲ್ಲಿ ಬಹಳಷ್ಟು ಪ್ರಾಂತ್ಯಗಳು, ಸ್ಪೆಷಲ್ ಆಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಹಲವಾರು ಕನ್ನಡದ ಪ್ರಾಂತ್ಯಗಳನ್ನ ಏಕೀಕೃತಗೊಳಿಸಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಮೈಸೂರು ರಾಜ್ಯವನ್ನಾಗಿ ನಾವು ನಿರ್ಮಾಣ ಮಾಡ್ತೀವಿ. ತದನಂತರ ಉತ್ತರ ಕರ್ನಾಟಕದವರಿಗೆ ಆ ಮೈಸೂರು ರಾಜ್ಯದ ಹೆಸರು ಅಷ್ಟು ತಾಳ್ಮೆ ನೀಡಿಲ್ಲ. ಈ ಹಿನ್ನೆಲೆಯಲ್ಲಿ ಮೊಟ್ಟ ಮೊದಲನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜುಲೈ ತಿಂಗಳಲ್ಲಿ ಈ ಒಂದು ಕರ್ನಾಟಕದ ಹೆಸರು ನಾವು ಮೈಸೂರು ರಾಜ್ಯದಿಂದಾಗಿ ಕರ್ನಾಟಕ ರಾಜ್ಯವನ್ನ ಮಾರ್ಪಾಡು ಮಾಡಬೇಕು ಅಂತ ಬಿಟ್ಟು ಚಿಂತನೆ ಆಗುತ್ತೆ. ಸೊ ವಿಧಾನ ಸಭೆಯಲ್ಲೂ ಸಹ ಮಾಡಿ ಅದನ್ನ ಅಂಗೀಕಾರ ಮಾಡ್ತಾರೆ. ತದನಂತರ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ನಮ್ಮ ಈ ಕರ್ನಾಟಕದ ಹೆಸರು ಮರು ನಿರ್ಮಾಣ, ಮರು ನಾಮಕರಣ ಆಗುತ್ತೆ. ಏನಿದು ಕರ್ನಾಟಕ? ಎಷ್ಟು ಜನ ಚಿಂತನೆ ಮಾಡಿದಿರಿ? ಕರ್ನಾಟಕ ಅಂತ ಅಂತಂದ್ರೆ ಹೆಸರು ಏನಕ್ಕೋಸ್ಕರ ಬಂದು? ಇದೊಂದು ಸಾಂಸ್ಕೃತಿಕ ಪದ. ಕರ್ನಾಟಕ ಅನ್ನೋದು ಒಂದು ಸಾಂಸ್ಕೃತಿಕ ಪದ. ಕರ್ನಾಟಕ ಅಂತಂದ್ರೆ ಕರುನಾಡು, ಕನ್ನಾಡು, ಈ ರೀತಿಯಾಗಿ ಹಲವಾರು ಅರ್ಥಗಳು ಬರುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತು ಕರ್ನಾಟಕದ ಏಕೀಕರಣಕ್ಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂತಹ ಕೆಲವು ಜನ ಮಹಾನರಿಗೆ ನಾವು ಎಲ್ಲಾದ್ರೂ ಇವತ್ತು ನೆನಪು ಮಾಡಿಲ್ಲ ಅಂದ್ರೆ ಅದು ಬಹಳ ಶೋಚನೀಯ ಒಂದು ಸಂಗತಿ ಆಗ್ತದೆ. ಅದರೊಳಗೆ ಮೊಟ್ಟ ಮೊದಲನೇದಾಗಿ.
ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಏನು ಸಾಮಾನ್ಯವಾಗಿ ಏನಿದೆ ಅದನ್ನು ನಾವು ತಿಳ್ಕೊಂಡಿದ್ವಿ. ಆದರೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು, ತದನಂತರ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದು, ಇವುಗಳ ಮಧ್ಯೆ ಐವತ್ತಾರಕ್ಕಿಂತ ಹಿಂದೆ ಏನು ಪ್ರಾಪ್ತಿಯ ಭಾಷೆ, ಹಾಗಾಗಿ ಕರ್ನಾಟಕ ಯಾವ ಭಾಗವಾಗಿತ್ತು ಅನ್ನೋ ಮಾತನ್ನ ಈ ಕಡೆ ಎಕ್ಕಡ ಕನ್ನಡ, ಎಕ್ಕಡ ಕನ್ನಡ ಮಧ್ಯೆ ಮಾತ್ರ ಸ್ವಲ್ಪ ಕನ್ನಡ ಅನ್ನೋ ರೀತಿಯಲ್ಲಿ ಹರಿದು ಹೊಂಚಿ ಹೋಗಿರ್ತಕ್ಕಂಥ ಕನ್ನಡವನ್ನ ಇವತ್ತೆಲ್ಲ ಏಕೀಕರಣ ಮಾಡೋದ್ರ ಮುಖಾಂತರ ಮೈಸೂರು ರಾಜ್ಯ ಕನ್ನಡಕ್ಕಿರ್ತಕ್ಕಂಥ ಇತಿಹಾಸ ಕರ್ನಾಟಕಕ್ಕೆ ಇರ್ತಕ್ಕಂಥ ಇತಿಹಾಸ, ಈ ರೀತಿಯಾಗಿರ್ತಕ್ಕಂಥ ಹೋಲಿಕೆ ವ್ಯತ್ಯಾಸಗಳು ನಿಜವಾಗ್ಲೂ ಅಕ್ಷರಶಃ ಎಳೆ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ನಮಗೆ ತಿಳಿಸಿಕೊಟ್ಟಂತ Manjunath twenty four into seven ಕಣ್ಣು ಮುಚ್ಕೊಂಡು ನಿಮ್ ಕೈ ಯಾರಾದ್ರೂ ಅಲ್ಲಾಡ್ಸಿದ್ರೆ ಆ ಕೈಗೆ ಶಾಸಕ ಸಿಗ್ತಾನೆ ಅನ್ನಂತ ಮಾತನ್ನು ನಿಮ್ಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ನಾನು ಇನ್ನೂ ಮಾಡೋ ಕೆಲಸ ಬಹಳ ಇದೆ. ಸಮಯ ಜಾಸ್ತಿ ಆದರೂ ಸಹ ಇವತ್ತು ಏನಿದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನಂಥದ್ದಿದೆಯೋ ಅಂತ ತೋಟವನ್ನ ಒಂದು ಕಾಣಕ್ಕೆ ನಾನು ಬಯಸ್ತಾ ಇದ್ದೀನಿ. ಅಲ್ಲಿ ಬರ್ತಕ್ಕಂಥ ತೋಟದಲ್ಲಿ ಸುವಾಸನೆಯನ್ನ ನೀಡುವಂತ ಸುಂದರವಾಗಿರ್ತಕ್ಕಂಥ ಪುಷ್ಪಗಳ ಗಿಡಗಳನ್ನ ಹಾಕಿ ಬೆಳೆಸಿ ಅವುಗಳ ಸುಗಂಧ ದ್ರವ್ಯವನ್ನ ನಾವು ತಾಲೂಕಿನ ಜನಕ್ಕೆ ಕೊಡುವಂತ ಕೆಲಸ ಮಾಡೋಣ ಅನ್ನಂತ ಮಾತನ್ನ ಹೇಳಕ್ಕೆ ಬಯಸಿ.
ಇನ್ನು ಇದೇ ವೇಳೆ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಸಂಸ್ಕೃತಿಯ ಬೀಡು ಎಂದು ಅಭಿಮಾನದ ಅರೆ.
ಇದೇ ನಾಡು, ಇದೇ ಭಾಷೆ ಎಲ್ಲದಾಗಿರಲಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನನ್ನದಾಗಿರಲಿ.
ದ್ರಾವಿಡ ಭಾಷೆಗಳಲ್ಲಿ ಕನ್ನಡ ಎರಡನೇ ಭಾಷೆ. ಶ್ರೀಮಾನ್ ವಿನೋಬ ಭಾವೆ ಅವರು ಹೇಳಿದ್ದಾರೆ, ಕನ್ನಡ ವಿಶ್ವಲಿಪಿಗಳ ರಾಣಿ ಅಂತ. ಲೈ ದೊಡ್ಡ ದೊಡ್ಡ ಮೇಧಾವಿಗಳು, ಮಹಾನ್ ಸಾಧಕರು ಕನ್ನಡದ ಬಗ್ಗೆ ಏನಂತ ಹೇಳಿದಾರೆ ಗೊತ್ತಾ? ಮುಂದಿನ ಜನ್ಮ ಅಂತ ಇದ್ರೆ ನಾವು ಕನ್ನಡ ನಾಡಲ್ಲೇ ಹುಟ್ಟೋದು, ಕನ್ನಡ ಭಾಷೆನೇ ಮಾತಾಡೋದು ಅಂತ. ಕನ್ನಡಾಂಬೆಗೆ, ಕನ್ನಡ ಭಾಷೆಗೆ ಪ್ರತಿದಿನ ಉತ್ಸವ ನಡಿ.
ದೇವನದಿ ವೈಯಾರಿ,
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ತಾಲೂಕು ಕಾರ್ಯನಿರ್ವಾಹಕಾಧಿಕಾರಿ ಕೆಂಚಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಪಿಎಸ್ಐ ಗಾದ್ರಿಲಿಂಗಪ್ಪ, ಪತ್ರಿಕಾ ಹಿರಿಯ ಛಾಯಾಗ್ರಾಹಕ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ನವೀನ್ ಕುಮಾರ್, ಉಪಾಧ್ಯಕ್ಷೆ ಲೋಕಮ್ಮ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರಿದ್ದರು.
ನಾಣ್ಣುಡಿಯಂತೆ ಸರಳ ಶ್ರೀಮಂತಿಕೆ ಇರ್ತಕ್ಕಂಥ ನುಡಿ ಶಾಸನದಿಂದ ಹಿಡಿದು ಇಲ್ಲಿವರೆಗೂ ನಾವು ಸಾಕಷ್ಟು ಸಾವಿರದ ಒಂಬೈನೂರ ಐದರಿಂದ ಈ ನಮ್ಮ ಕನ್ನಡ ಹೋರಾಟ ಶುರುವಾಗಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಮೈಸೂರು ಸಂಸ್ಥಾನ ಅಂತೇಳಿ ನಾಮಕ ಆಗಿ ನಮ್ಮ ಕನ್ನಡ ಪರ ಹೋರಾಟಗಾರರೆಲ್ಲರೂ ಕೂಡ ಒಟ್ಟುಗೂಡಿ ನಮ್ಮ ರಾಜ್ಯಕ್ಕೆ ನಾಮಕರಣ ಆಯಿತು. ಅಂದಿನಿಂದ ಇಲ್ಲಿವರೆಗೆ.
ಮತ್ತೊಂದೆಡೆ ಪಟ್ಟಣದ ಮಹಾತ್ಮ ಗಾಂಧಿ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇನ್ನು ಇದೇ ವೇಳೆ ಕನ್ನಡದ ಬಾವುಟ ಧ್ವಜಾರೋಹಣವನ್ನು ಮಾಡಲಾಯಿತು. ಇನ್ನು ಇದೇ ವೇಳೆ ಕರವೇ ಗೌರವ ಅಧ್ಯಕ್ಷೆ ತಿಪ್ಪಮ್ಮನವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಎಂಬೈ ಮಹಾಂತೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ಶಹೀನಾ ಬೇಗಂ ಸೇರಿದಂತೆ ಕರವೇ ಪದಾಧಿಕಾರಿಗಳು, ಸದಸ್ಯರು ಮತ್ತಿತರರಿದ್ದರು.
ಆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆ, ಇನ್ನೂ ಹೆಸರು ಮಾಡಲಿ ಅಂತ ಹೇಳಿ ನಮ್ಮ ಈ ಕರ್ನಾಟಕ ರಕ್ಷಣೆ ಕಾರ್ಯಕರ್ತರ ಹೋರಾಟಗಾರರ ಕಡೆಯಿಂದ ನಮ್ಮ ಒಂದು ಶುಭಾಶಯನ್ನು ಕೋರುತ್ತೇನೆ. ಮತ್ತು ಇದೇ ರೀತಿ ನಮ್ಮ ನಮ್ಮ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಕ್ಕೆ ನಮ್ಮ ಕೈಲಾದಷ್ಟು ನಾವು ಸಹಮತ ಕೊಡಲು ಯಾವಾಗಲೂ ಸಿದ್ಧರಿರ್ತೇನೆ ಅಂತ ಹೇಳಿ ಆ, ಎರಡು ಮಾತನ್ನು.